ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮನೋಜ ಶೋರೂಮಿಗೆ ಬರ್ತಾನೆ. ಬರ್ತಿದ್ದಂಗೆ ಒಂದು ದೊಡ್ಡ ಗಾಡಿನಲ್ಲಿ ಐಟಮ್ಸ್ ಎಲ್ಲ ಹೋಗ್ತಾ ಇರೋದನ್ನು ನೋಡಿ ತುಂಬಾ ಖುಷಿ ಪಟ್ಕೊಂಡು ಬರ್ತಾನೆ. ಅಬ್ಬಾ, ಇವತ್ತು ಒಳ್ಳೆ ಬಿಸ್ನೆಸ್ ಮಾಡಿದಾಳೆ ಅಂತೆ ಅನಿಸುತ್ತೆ ರೋಹಿಣಿ. ಈ ಗಾಡಿ ಹೋಗ್ತಾ ಇರೋದು ನೋಡಿದ್ರೆ ಹಬ್ಬಬ್ಬ ಅಂದರೆ ಏನಿಲ್ಲ ಅಂದರೂ ಗಲ್ಲಪೆಟ್ಕಿನಲ್ಲಿ ಒಂದು 2 ಲಕ್ಷ ಇರ್ಬೋದು ಅಂತ ಹೇಳಿ ಬರ್ತಾನೆ. ಆಗ ರೋಹಿಣಿ, ಏನು ಒಳ್ಳೆ ಬಿಸ್ನೆಸ್ ಮಾಡಿದ್ಯಾ, ಒಂದು 2 ಲಕ್ಷ ಬಂದಿರಬೇಕು ಅನಿಸುತ್ತೆ, ಎಲ್ಲಿ ನೋಡ್ತೀನಿ ಅಂತ ಹೇಳಿ ಹೋಗಿ ನೋಡ್ತಾನೆ. ಏನು ರೋಹಿಣಿ, ಯಾವುದೂ ಇಲ್ಲ ಅಂದರೆ EMI ಕೊಟ್ಯಾ? ಏನು ರೋಹಿಣಿ ನೀನು ಈ ಥರ ಕೆಲಸ ಮಾಡ್ತೀಯಾ? ಮೊದಲೆಲ್ಲ EMI ಕೊಡಬೇಡ ಅಂತ ಹೇಳಿದ್ದೀನಲ್ವಾ, ಸ್ವಲ್ಪ ಬಿಸ್ನೆಸ್ ಇಂಪ್ರೂವ್ ಆಗೋವರೆಗೂ EMIಗೆ ಏನು ಕೊಡಬೇಡ ರೋಹಿಣಿ ಅಂತ ಹೇಳಿದಾಗ, ಅವರು ನಮ್ಮ ರೆಗ್ಯುಲರ್ ಕಸ್ಟಮರು, ಅದಕ್ಕೆ ಎಲ್ಲಿ ಡೌನ್ ಪೇಮೆಂಟನ್ನು ಅಂತನಾದ್ರೂ ಕಟ್ಟಿರಬೇಕಲ್ವಾ, ಅದೂ ಬಂದಿಲ್ಲ ಅಕೌಂಟಿಗೆ ಅಂತ ಹೇಳಿದಾಗ, ಫ್ರೀಯಾಗಿ ಏನಾದರೂ ಕೊಟ್ಬಿಟ್ಯಾ ಅಂತ ಕೇಳ್ತಾಳೆ. ಆಗ ಮನೋಜ್, ಫ್ರೀಯಾಗೇನಿಲ್ಲ, ಅವ್ರ ಹತ್ರ ದುಡ್ಡಿರಲಿಲ್ಲ, ಅದಕ್ಕೆ ಇವಾಗ ಕೊಟ್ಟಿದ್ದೀನಿ, ಅವ್ರು ತಿಂಗಳ ತಿಂಗಳ EMIನ ಕಟ್ಕೊಂಡು ಹೋಗ್ತಾರೆ. ಏನು ರೋಹಿಣಿ ನೀನು ಯಾಕೆ ಈ ಥರ ಮಾಡ್ತಾ ಇದೆಯಾ, ಯಾಕೆ ಹೀಗೆಲ್ಲ ಮಾಡಿದೆ, ನನ್ನನ್ನು ಹೇಳಬೇಕು ಅಂತ ನಿಂಗೇನೋ ಅನ್ನಿಸ್ಲಿಲ್ವಾ ಅಂತ ಹೇಳಿದಾಗ, ಇಷ್ಟು ಚಿಕ್ಕ ವಿಚಾರಕ್ಕೆ ನನ್ನನ್ನು ಜಗಳ ಮಾಡ್ತಾ ಇದ್ದೀರಾ, ಇವಾಗೇನು ಫೋನ್ ಮಾಡಿ ಅವ್ರನ್ನ ವಾಪಸ್ ತೊಗೊಂಡು ಬಂದು ಕೊಡಿ ಅಂತ ಹೇಳ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ಅವ್ರು ನನ್ನ ಪರಿಚಯ ಇರೋರು ಮನೋಜ್, ಅದಕ್ಕೆ ಕೊಟ್ಟಿರೋದಷ್ಟೇ, ಅವ್ರು ನಮ್ಮ ಪಾರ್ಲರಿಗೆ ಬರ್ತಿರ್ತಾರೆ, ಅವ್ರ ಹಸ್ಬೆಂಡ್ ಇವರು ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ಸರಿ ನಾನು ಪಾರ್ಲರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಹೊರಗಡೆ ಬಂದ ತಕ್ಷಣವೇ ಇವನ್ನ ಸುಮ್ಮನೆ ಬಿಡಬಾರ್ದು, ಇವನ್ನ ಸುಮ್ಮನೆ ಬಿಟ್ಟರೆ ನನಗೆ ಜೀವನ ಮಾಡೋದು ಕಷ್ಟ ಆಗುತ್ತೆ, ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ಪೂಜಂಗೆ ಫೋನ್ ಮಾಡ್ತಾಳೆ. ಹಲೋ, ಎಲ್ಲೇ ಇದೆಯಾ ಅಂತ ಹೇಳಿದಾಗ, ಉತ್ತರದಳ್ಳಿ ಹತ್ರ ಇದ್ದೀನಿ ಕಣೆ, ನಾವು ರೆಗ್ಯುಲರಾಗಿ ಮೀಟ್ ಮಾಡ್ತೀವಲ್ಲ ಅಲ್ಲಿಗೆ ಬಾರೆ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಬರ್ತಾಳೆ. ಆಗ ಏನಾಯ್ತು ಯಾಕೆ ಅಂತ ಹೇಳಿದಾಗ, ಆ ದಿನೇಶ್ ಬಂದಿದ್ದ ಕಣೆ, ಬಂದು ಏನಿಲ್ಲ ಅಂದ್ರೂ ಇಷ್ಟೆಲ್ಲ ತೊಗೊಂಡೋದ. ಅಲ್ಲ ಕಣೆ, ಅಷ್ಟೆಲ್ಲ ಅಂದರೆ 2 ಲಕ್ಷ ರೂಪಾಯಿಂದ ಅಮೌಂಟಿನ ದುಡ್ಡು ಅದು, ಅದೆಲ್ಲ ತಗೊಂಡೋದ್ನ, ಅದನ್ನ ತಗೊಂಡೋಗಿ ಹಾಫ್ ರೇಟಿಗೆ ಕೊಟ್ಟರು ಕೂಡ 1 ಲಕ್ಷಕ್ಕೆ ಹೋಗುತ್ತೆ. ಅವನು ಹೀಗೆ ಬಂದು ನಿಮ್ಮ ಎಲ್ಲ ಅಂಗಡಿನೂ ಇದು ಮಾಡ್ತಾಯಿದ್ರೆ ಒಂದಿನ ನೀವು ಅಂಗಡಿ ಮುಚ್ಚಬೇಕಾಗುತ್ತೆ, ಅವನು ಲಕ್ಕಿಲಿ ಎಲ್ಲ ಉದ್ಧಾರ ಆಗೋಗ್ಬಿಡ್ತಾನಲ್ಲೇ ಅಂತ ಹೇಳಿದಾಗ, ಇಲ್ಲ ಪೂಜಾ, ಹಾಗೆಲ್ಲ ಆಗಬಾರ್ದು, ಹಾಗಾಗಬಾರ್ದು, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಈ ರೋಹಿಣಿ ಅಂತಂದರೆ ಎದ್ರುಕೊಂಡು ನಡುಗಬೇಕು, ಹಾಗೆ ಮಾಡಬೇಕು. ಏನೇ ಮಾಡ್ತೀಯಾ, ನಾವು ಕಾಗೆ ಸುಬ್ಬನ ಹತ್ರ ಹೋಗೋಣ. ಕಾಗೆ ಸುಬ್ಬನ ಹತ್ರನ ಯಾಕೆ ರೋಹಿಣಿ? ಯಾಕೆ ಅಂತಂದರೆ ಇವನಿಗೆ ಪ್ರತಿ ಸಲ ದುಡ್ಡು ಕೊಡೋ ಬದಲು ಅವನಿಗೆ ಒಂದೇ ಸಲ ದುಡ್ಡು ಕೊಟ್ಟು ಅವನ ಕತೆನ ಮುಗಿಸ್ಬಿಟ್ಟು ಕೈನೋ ಕಾಲನೋ ಎತ್ಸ್ಬಿಡೋಣ ಕಣೆ, ಅವಾಗಾದರೂ ಇನ್ನು ಮುಂದೆ ಅವನು ನನಗೆ ತೊಂದರೆ ಕೊಡೋದನ್ನು ಬಿಟ್ಬಿಡ್ತಾನೆ ಅಂತ ಹೇಳಿದಾಗ, ರೋಹಿಣಿ ಆಯಿತು, ನೀನೇನಾದರೂ ಮಾಡು, ನಿನ್ನ ಜೊತೆಗಿರ್ತೀನಿ ನಾನು ಅಂತ ಹೇಳ್ತಾಳೆ. Thanks ಕಣೆ, ಹೋಗೋಣ ಅಂತ ಹೇಳಿ ಬಂದು ಕಾಗೆ ಸುಬ್ಬನ ಮೀಟ್ ಮಾಡ್ತಾರೆ. ಆಗ ಏನಿದು ಬಡ್ಡಿ ಕೊಡೋ ಮೇಡಮ್ಮು, ಬಡ್ಡಿ ಕೊಡೋ ಟೈಮ್ ಇನ್ನೂ ಬಂದೇ ಇಲ್ಲ, ಆಗಲೇ ಬಂದುಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅದು ದುಡ್ಡು ಕೊಡೋದಕ್ಕಲ್ಲ, ಬೇರೆ ಕೆಲಸ ಇತ್ತು, ನಿಮ್ಮಿಂದ ನಮಗೊಂದು ಸಹಾಯ ಆಗಬೇಕಾಗಿತ್ತು. ಸಹಾಯನ ನನ್ನಿಂದನ, ಏನದು ಅಂತ ಹೇಳ್ತಾರೆ. ಅಲ್ಲ, ನಮಗೊಬ್ಬ ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ, ಫೋನ್ ಮಾಡಿ ಯಾವಾಗಲೂ ಟಾರ್ಚರ್ ಕೊಡ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಅದಕ್ಕೆ ಅವನಿಗೊಂದು ಬುದ್ಧಿ ಕಲಿಸ್ಬೇಕು ನೀವು, ಇನ್ನೊಂದು ಸಲ ನಾನು ಸಾವಾಸಕ್ಕೆ ಬರಬಾರ್ದು ಅಂತ ಹೇಳಿದಾಗ, ನಾವು ಬಡ್ಡಿಗೆ ಮಾತ್ರ ದುಡ್ಡು ಕೊಡೋದು, ನೀವು ಏನು ಅಂತ ನಮ್ಗೆ ಗೊತ್ತು, ನಿಮ್ಮ ಬಗ್ಗೆ ನಾವು ತಿಳ್ಕೊಂಡೇ ಬಂದಿರೋದು ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಹೆಲ್ಪ್ ಕೇಳ್ಕೊಂಡು ಬಂದಿದ್ದೀರಾ, ಮಾಡ್ತೀನಿ, ಯಾರವನು ಅಂತ ಹೇಳಿದಾಗ, ಅವನೊಬ್ಬ ಯುಮನೈಸರು. ಏನೋ ಲೇಸರಾ? ಅಲ್ಲ, ಯುಮನೈಸರ್ ಅಂದರೆ ಹೆಣ್ಬಾಕ ಅಂತ ಹೇಳಿ ಹೇಳ್ತಾನೆ. ಓ ಹಂಗ, ಸರಿ ಆಯಿತು, ಪಾಪದ ಕೆಲಸ ಮಾಡೋರ ಕೈಯಲ್ಲೂ ಪುಣ್ಯದ ಕೆಲಸ ಆಗುತ್ತೆ ಅಂತಂದರೆ ಮಾಡ್ಕೊಡೋಣ ಬಿಡಿ, ಅದಕ್ಕೇನಂತೆ, ಅವ್ನ ಫೋಟೋ ಅಡ್ರೆಸ್ಸು ಎಲ್ಲ ಕಳಿಸಿ ಅಂತ ಹೇಳಿದಾಗ ಸರಿ ಕಳಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಎಕ್ಸ್ಟ್ರಾ ಫೀಸ್ ಏನಾದರೂ? ಎಕ್ಸ್ಟ್ರಾ ಏನೋ ಬೇಡ ಮೇಡಮ್, ಒಳ್ಳೆ ಕೆಲಸ ಅಂತ ನಿಮಗೋಸ್ಕರ ಮಾಡ್ತಾ ಇರೋದು, ಫೀಸ್ ಕೊಟ್ಟರೆ ಸಾಕು ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ನಾನು ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಅಂತ ಹೇಳ್ತಾಳೆ. ಅದಾದಮೇಲೆ ಅವ್ರು ಹೋಗ್ತಾರೆ. ಕಾಗೆ ಸುಬ್ಬನ ಕಡೆ ಬಂದು, ಅಣ್ಣ ಇದೇನಣ್ಣ ಇವರು ಆ ಮೀನಾ ಇರ್ತಾಳಲ್ಲ ಆ ಮನೆಯಲ್ಲಿರೋರು ತಾನೇ ಅಂತ ಹೇಳಿದಾಗ, ಹೌದು ಕಣೋ, ಮಂಜ ಯಾಕೋ ಕೈ ಎತ್ತುತ್ತಾ ಇದ್ದಾನೆ, ಅದಕ್ಕೆ ಇವ್ರನ್ನ ಇಟ್ಕೊಂಡ್ರೆ ಈ ರೋಹಿಣಿಯಿಂದ ಸೂರ್ಯಂಗೆ ಬುದ್ಧಿ ಕಲಿಸ್ಬೋದು, ನಡಿಯೋ ಹುಡ್ಕೋ ಅವನ ಅಡ್ರೆಸ್ನ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತಣ್ಣ ಹುಡುಕ್ತೀನಿ ಅಂತ ಹೇಳಿ ಹೋಗ್ತಾನೆ. ಅದಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇರ್ತಾನೆ, ಅವನ್ನ ಕರ್ಕೊಂಡು ಬರ್ತಾರೆ. ಏಯ್, ನಾನು ಯಾರು ಅಂತ ಗೊತ್ತು ತಾನೆ, ಯಾಕ್ರು ನನ್ನ ಕರ್ಕೊಂಡು ಬರ್ತಾ ಇದ್ದೀರಾ, ಮಾತಾಡಬೇಕು ಅಂತ ಹೇಳಿ ಎಳ್ಕೊಂಡು ಬರ್ತಾ ಇದ್ದೀರಾ, ನಮ್ಮ ಬಗ್ಗೆ ಗೊತ್ತಿಲ್ಲ ನಿಮಗೆ ಅಂತ ಹೇಳಿ ಹೇಳ್ತಾನೆ. ಆಗ ಓ ಅಣ್ಣ ಬನ್ನಿ ಅಣ್ಣ ಅಂತ ಹೇಳಿದಾಗ, ನಾನೊಬ್ಬ ಎಜುಕೇಟೆಡು, ನನ್ನ ಹೀಗೆಲ್ಲ ಎಳ್ಕೊಂಡು ಬರ್ತಾ ಇದ್ದೀರಾ, ಏ ಸರ್ಗೆ ನಮಸ್ಕಾರ ಮಾಡು, ನಮಸ್ಕಾರ ಸರ್, ಸಾರಿ ಸರ್ ಅಂತ ಹೇಳಿ ಹೇಳ್ತಾನೆ. ಹೇಳು ಏನು ನಾನು ಕರ್ಕೊಂಬಂದಿದ್ದು, ನಾವು ಬಡ್ಡಿ ಕೊಡೋರಣ್ಣ. ಓ ಫೋನ್ ಮಾಡಿ ಲೋನ್ ತಗೊಳ್ಳಿ ಲೋನ್ ತಗೊಳ್ಳಿ ಅಂತ ಹೇಳ್ತಿದ್ದರು, ಈಗ ಎಳ್ಕೊಂಡು ಬಂದು ದುಡ್ಡು ಕೊಡೋದಕ್ಕೆ ಬಂದಿದ್ದೀರಾ, ಸಾಲ ಬೇಕು ಕೊಡಿ, ತೀರ್ಸೋಕೊಬ್ಳಿದ್ದಾಳೆ ಅಂತ ಹೇಳಿದಾಗ, ಅಯ್ಯ ನನ್ನ ಮಗನೇ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತೀಯ ನೀನು ಅಂತ ಹೇಳಿ ಇಟ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾರೆ. ನಾನು ಯಾರು ಅಂತ ಗೊತ್ತಿಲ್ಲ, ನನ್ನ ಹವಾ ನಿಮಗಿನ್ನೂ ಗೊತ್ತಿಲ್ಲ, ನಿನ್ನ ಹವಾಮಾನ ವರದಿನ ನಾನು ತೋರಿಸ್ತೀನಿ ಇವಾಗ ಅಂತ ಹೇಳಿ ಹೊಡಿತಾನೆ ಇರ್ತಾರೆ. ಅಷ್ಟೆಲ್ಲ ಅವ್ನು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ. ಇವರು ಕೂಡ ಹಿಂದೆನೇ ಬೈಕಲ್ಲಿ ಫಾಲೋ ಮಾಡ್ತಾ ಇರ್ತಾರೆ, ಅವ್ರು ಮುಂದೆ ಹೋಗ್ತಾನೆ ಇರ್ತಾನೆ. ಈ ಕಡೆ ಸೂರ್ಯ ಮತ್ತು ಚೇತನ ಇಬ್ಬರು ಕೂಡ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಲೋ ಸೂರ್ಯ, ಮೀನಾ ಅದಕ್ಕೆ ಬಂದಮೇಲೆ ಫುಲ್ ಜಿಂಕ್ ಚಾಕ್ ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ಯಾ ಅಂತ ಹೇಳಿ ಹೇಳ್ತಾನೆ. ಏಯ್ ಸುಮ್ಮನೆ ಇರೋ, ಏನೋ ಮಾತಾಡ್ತೀಯ ನೀನು ಅಂತ ಹೇಳಿದಾಗ, ನೋಡು ಸೂರ್ಯ ಚಂದ್ರ ಇಬ್ಬರು ಒಂದಾಯಿತು, ನಕ್ಷತ್ರಗಳು ಬಂದ್ಬಿಡ್ಲಿ ಕಣೋ. ನಕ್ಷತ್ರನ ಯಾವ ನಕ್ಷತ್ರನೋ, ಲೋ ಮಕ್ಕಳು ಮರಿ ಮಾಡ್ಕೊಳ್ಳೋ, ಸುಮ್ಮನೆ ಇರೋ, ಈಗಿನ್ನೂ ನಾನು ದುಡ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ದುಡ್ಡು ಗಿಡ್ಡು ಇಟ್ಕೊಳ್ಳೋದು ಬೇಡವೇನೋ ಅಂತ ಹೇಳಿದಾಗ, ಲೋ ಸೂರ್ಯ, ಮಕ್ಕಳು ಹುಟ್ಟಿದಾಗ ನಮ್ಮನ್ನು ಅಪ್ಪ ಅಮ್ಮ ಅನ್ಬೇಕು ಕಣೋ, ಅಜ್ಜಿ ತಾತ ಅನ್ಬಾರ್ದು, ವಯಸ್ಸಿದ್ದಾಗಲೇ ಮಾಡ್ಕೋಬೇಕು, ಸುಮ್ಮನೆ ಇರ್ತೀಯ ಮಗ, ನಾನು ಆಮೇಲೆ ಅಷ್ಟೇ ನೋಡು, ಡ್ರೈವಿಂಗ್ ಮಾಡ್ತಾ ಇದ್ದೀನಿ, ಬ್ಯಾಲೆನ್ಸ್ ತಪ್ಪಿಸ್ಬೇಡ ಅಂತ ಹೇಳಿ ಹೇಳ್ತಾನೆ. ನೋಡಿದ್ಯಾ ವಿಚಾರ ಕೇಳಿದ ತಕ್ಷಣನೇ ಬ್ಯಾಲೆನ್ಸ್ ತಪ್ತೈತೆ ಅಂತ ಹೇಳಿದಾಗ, ಹಂಗಲ್ಲ ಕಣೋ ಅಂತ ಹೇಳ್ತಾನೆ. ಅಷ್ಟಲ್ಲಿ ದಿನೇಶ ಬಂದು ಆ ರೋಡಲ್ಲಿ ಯಾರಿಗೋ ಗುದ್ಕೊಂಡು ಹೋಗ್ಬಿಡ್ತಾನೆ. ಲೋ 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 ಇಕ್ತ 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 ಕಣೋ, ನೋಡೋ ನೋಡೋ ಆ ಅಜ್ಜಿಗೆ ಏನಾಯ್ತು ನೋಡು, ಹೋಗ ನನ್ನ ಮಗನ ಹಿಡಿತೀನಿ ನೋಡು ಅಂತ ಹೇಳಿ ಸೂರ್ಯ ಅಲ್ಲಿಂದ ಚೇತನನ್ನ ಇಳಿಸ್ಬಿಟ್ಟು ಅವನ್ನ ಫಾಲೋ ಮಾಡ್ಕೊಂಡು ಬರ್ತಾನೆ. ಅಂತೂ ದಿನೇಶನ್ನ ಹಿಡ್ಕೊತಾನೆ. ಕಾಗೆ ಸುಬ್ಬ ಕೂಡ ಬಂದು ಹಿಂದೆ ಇನ್ನೊಂದು ಕಾರ್ ಇರುತ್ತೆ, ಅದ್ರ ಹಿಂದೆ ಬಚ್ಚಿಟ್ಕೊಂಡ್ಬಿಡ್ತಾನೆ, ವೀಡಿಯೋ ಮಾಡ್ಕೋತಾ ಇರ್ತಾನೆ. ಅವ್ನು ಚೆನ್ನಾಗಿ ಹೊಡಿತಾ ಇರಬೇಕಿದ್ರೆ ಗುದ್ದೋದು ಗುದ್ದುಬಿಟ್ಟು ಹಿಂದೆನೇ ತಿರ್ಕೊಂಡು ನೋಡ್ದಂಗೆ ಬರ್ತೀಯಾ ನನ್ನ ಮಗನೇ ಅಂತ ಹೇಳಿ ಹೊಡಿತಾ ಇರ್ತಾರೆ. ಪೊಲೀಸ್ ವ್ಯಾನ್ ಬಂದ್ಬಿಡುತ್ತೆ. ಆಗ ಏ ಸೂರ್ಯ ಏನಪ್ಪ ನೀನೇನಿಲ್ಲಿ, ಇವನು ಯಾಕೆ ಹಿಂಗೆ ಹೊಡಿತಾ ಇದೆಯಾ ಅಂತ ಹೇಳಿದಾಗ, ಸಾರ್ ಬನ್ನಿ ಸರ್, ಬನ್ನಿ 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 ಸರ್, ಈ ನನ್ನ ಮಗ ಇದ್ದಾನಲ್ಲ ಇವನು ಬರ್ತಾ ಒಂದು ಅಜ್ಜಿ ಬ್ಯಾಗ್ ಹಿಡ್ಕೊಂಡು ಬರ್ತಾಯಿದ್ರೆ ಗುದ್ದಿಸ್ಬಿಟ್ಟು ತಿರುಗಿ ನೋಡ್ದಂಗೆ ಓಡ್ ಬಂದ ಸರ್, ಅದಕ್ಕೆ ಹಾಕೊಂಡು ನಾಲ್ಕು ತುದುಕ್ತಾ ಇದ್ದೀನಿ ಸರ್. ಓ ಹಂಗ ಬಿಡು, ನಾವು ವಿಚಾರಿಸ್ಕೋತೀವಿ, ಈ ನನ್ನ ಮಗಂಗೆ ನಾಲ್ಕು ತುದುಕ್ಬೇಕು ಸರ್, ಇರಿ ಸರ್ ಅಂತ ಹೇಳಿ ಹೊಡಿತಾ ಇರ್ತಾನೆ. ಲೋ ಲೋ ಇವನು ನಿನ್ನ ಮುಖ ಎಲ್ಲೋ ನೋಡಿದ್ದೀನಲ್ಲೋ ಸರ್, ಇರಿ ಸರ್ ಒಂದು ನಿಮಿಷ, ಓಹೋ ಇವನು ಅಂತ ಹೇಳಿದಾಗ, ಇವನು ಯಾರು ನಿಂಗೆ ಗೊತ್ತೇನಪ್ಪ? ಅಯ್ಯೋ ಸರ್, ಇವನು ಒಂದಿನ ನನ್ನ ಕಾರನ್ನ ಬುಕ್ ಮಾಡಿದ್ದ ಟ್ರಿಪ್ಪು ಅಂತ ಹೋಗಿ ಕರ್ಕೊಂಡು ಬಂದರೆ ಕಾರಲ್ಲಿ ಹಿಂದೆ ಕುತ್ಕೊಂಡು ಇನ್ನು ಹೆಣ್ಮಕ್ಳಿಗೆ ಅನ್ಬಾರ್ದವೆಲ್ಲ ಅಂದ್ಬಿಟ್ಟು ನಿಂಗೆ ಹಂಗೆ ಮಾಡ್ತೀನಿ ನಿಂಗೆ ಹಿಂಗೆ ಮಾಡ್ತೀನಿ ಮಾನ ಮರ್ಯಾದೆ ಎಲ್ಲನೂ ತೆಗ್ದಾಕ್ಬಿಡ್ತೀನಿ ಅಂತಿದ್ದ ಸರ್. ಅವತ್ತು ಬೇರೆ ಯಾವನೋ ಬಂದು ಆಕ್ಸಿಡೆಂಟ್ ಮಾಡಿ ಹೋಗಿರೋದು ಇವನಿಗೆ, ಅವತ್ತಿಂದ ಕೋಮದಲ್ಲಿದ್ದಂತೆ ಪಾಪ ಜಂತುಳುಕೀಗ ಜೀವ ಬಂದಿದೆ ಅನಿಸುತ್ತೆ ಸರ್ ಅಂತ ಹೇಳಿದಾಗ, ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗೇ ಇಟ್ಕೊಂಡಿದ್ದಾನೆ ಬಿಡು ಸೂರ್ಯ, ಇವನ್ನ ನಾವು ಮಾತಾಡ್ಸ್ಕೊತೀವಿ, ನೀನು ನೋಡಪ್ಪ ಅಂತ ಹೇಳಿದಾಗ ಸರಿ ಸರ್ ಆಯಿತು ಅಂತ ಹೇಳ್ತಾನೆ. ದಿನೇಶ ಕೋಪ ಮಾಡ್ಕೊಂಡು ನೋಡ್ತಾ ಇರೋದನ್ನು ರೋಹಿಣಿಗೆ ಕಳಿಸ್ಬೇಕು ಅಂತ ಹೇಳಿ ಕಾಗೆ ಸುಬ್ಬ ವೀಡಿಯೋ ಮಾಡ್ಕೊಂಡ್ಬಿಡ್ತಾನೆ. ಲೋ, ಆಗಿರೋದು ಒಳ್ಳೇದೇ ಆಯಿತು, ಈ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ರೋಹಿಣಿಗೆ ಕಳಿಸ್ತೀನಿ, ಫುಲ್ ಖುಷಿ ಪಡ್ತಾಳೆ ಅಂತ ಹೇಳಿ ಮಾಡ್ಕೋತಾನೆ. ಸರಿ ಆಯಿತು ಅಂತ ಹೇಳಿ ಸೂರ್ಯ ಕೂಡ ಅಲ್ಲಿಂದ ಹೊರಟ್ಬಿಡ್ತಾನೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಅಲ್ಲಿ ಊಟ ಮಾಡ್ತಾ ಇರ್ತಾರೆ. ಅವಳಿಗೆ ಮೆಸೇಜ್ ಬರುತ್ತೆ, ಅದನ್ನ ನೋಡಿ ಹಾಗೆ ಇರ್ತಾಳೆ. ರೋಹಿಣಿ ರೋಹಿಣಿ, ಏನು ಮನೋಜ್ ಸ್ವಲ್ಪ ಸಾಂಬಾರು ಹಾಕು, ಈಗ ತಾನೇ ಹಾಕಿದ್ನಲ್ಲ. ರೋಹಿಣಿ, ಇಡ್ಲಿಗೆ ಸಾಂಬಾರು ಸೂಪರ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿದೆ. ಸೂರ್ಯ ಈ ವಿಚಾರದಲ್ಲಂತೂ ತುಂಬ ಲಕ್ಕಿ, ಯಾಕಂದರೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋ ಹೆಂಡ್ತಿ ಸಿಕ್ಕಿದ್ದಾಳೆ ಅಂತ ಹೇಳಿದಾಗ ಹಾಂ ಅಂತ ಹೇಳ್ತಾಳೆ. ಹಾಂ, ನೀನು ಚೆನ್ನಾಗೇ ಮಾಡ್ತೀಯಾ, ನೆನ್ನೆ ಕುರ್ಮಾ ಮಾಡಿದ್ಯಲ್ಲ ಸೂಪರಾಗಿತ್ತು, ನಾನೇ ಜಾಸ್ತಿ ತಿಂದಿದ್ದು ಗೊತ್ತಾ? ಮನೋಜ್, ನಾನು ನಿನ್ನೆ ಮಾಡಿದ್ದು ಕುರ್ಮಾ ಅಲ್ಲ ಸಾಂಬಾರು ಅಂತ ಹೇಳ್ತಾಳೆ. ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ನಿ, ತಿಂದಾಗಿದ್ರೆ ಎದ್ದೋಗಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಿಡು ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾನೆ. ಅಷ್ಟರಲ್ಲಿ ಮೆಸೇಜ್ ಬಂದುಬಿಡುತ್ತೆ. ಅದರಲ್ಲಿ ದಿನೇಶನ ಎಳ್ಕೊಂಡು ಹೋಗ್ತಾ ಇರೋದನ್ನು ನೋಡ್ಬಿಡ್ತಾಳೆ. ಹಬ್ಬ ಅಂತೂ ಅವನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ದಾರೆ, ಇನ್ನು ಮುಂದೆ ಆದರೂ ನಾನು ನೆಮ್ಮದಿಯಾಗಿ ಬದುಕ್ಬೋದು ಅಂತ ಹೇಳಿ ಆರಾಮಾಗಿ ತಿಂಡಿ ತಿಂತಾ ಇರ್ತಾಳೆ. ಈ ಕಡೆ ಮೀನಾ ಮತ್ತು ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಇವಳು ಶ್ರುತಿ ಬರ್ತಾಳೆ. ಶ್ರುತಿ ಬಂದ್ಬಿಟ್ಟು, ಮೀನಾ ಅವರೇ ಏನು ಮಾಡ್ತಾ ಇದ್ದೀರಾ, ಅಡುಗೆ ಮಾಡ್ತಾ ಇದ್ದೀರಾ? ಆ ಶ್ರುತಿ ಆಯಿತು, 5-5 ನಿಮಿಷ ಅಷ್ಟೇ ಅಂತ ಹೇಳ್ತಾಳೆ. 5 ನಿಮಿಷನಾ, ಹೊಟ್ಟೆ ಹಸಿತಾ ಇದೆಯಾ? ಅಯ್ಯೋ ಇಲ್ಲ, ನಾನು ಕ್ಯಾಶುವಲಾಗಿ ಕೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಮೀನವರೇ, ನಿನ್ನೆ ನೀವು ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ನೀವು ಅಡುಗೆನೇ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ಅಡುಗೆ ಮಾಡಲ್ಲ ಅಂತ ಹೇಳೋಷ್ಟು ಯೋಗ್ಯತೆ ನನಗಿಲ್ಲ ಅಂತ ಹೇಳ್ತಾಳೆ. ಯಾಕೆ ಅಂತ ಹೇಳಿದಾಗ, ನಿನ್ನೆ ನನಗೋಸ್ಕರ ಎಲ್ಲರೂ ಹುಡುಕಿದ್ದೀವಿ ಅಂತಂದ್ರಲ್ಲ, ಅಷ್ಟೇ ಸಾಕು, ನನ್ನ ಕೋಪ ಅಷ್ಟಕ್ಕೆ ತಣ್ಣಗಾಗೋಯ್ತು ಅಂತ ಹೇಳ್ತಾಳೆ. ಆಗ ನೀವಾಗಿರೋದಕ್ಕೆ ಹೀಗೆ ಹೇಳ್ತಾ ಇದ್ದೀರಾ, ನಾನಾಗಿದ್ದರೆ ನೀವಾಗಿದ್ರೆ ಏನು ಮಾಡ್ತಿದ್ರಿ, ಅಡುಗೆ ಮಾಡ್ತಿರ್ಲಿಲ್ವಾ? ಹ್ಞೂ, ನಾನ್ಯಾಕೆ ಅಡುಗೆ ಮಾಡ್ತಿರ್ಲಿಲ್ಲ, ಮತ್ತು ಮುನ್ಸ್ಕೊಂಡು ನಿಮ್ಮ ಅಮ್ಮನ ಮನೆಗೆ ಹೋಗ್ತಿದ್ರಾ? ಇಲ್ಲಪ್ಪ, ನಾನು ಯಾಕೆ ನಮ್ಮ ಅಮ್ಮನ ಮನೆಗೆ ಹೋಗಲಿ, ರವಿಗೆ ಬಗ್ಗಿಸ್ಕೊಂಡು ತಲೆ ಮೇಲೆ ಟಕ್ ಟಕ ಅಂತ ಕುಟ್ಬಿಡ್ತಿದ್ದೆ ಅಂತ ಹೇಳಿದಾಗ, ಹೌದಾ, ನನ್ನ ಮೇಲೆ ಕೋಪ ಬಂದರೆ, ನಿನ್ನ ಮೇಲೆ ಕೋಪ ಬಂದರೆ ಉಗ್ರಿದೆಯಲ್ಲ ಉಗ್ರು, ಇದರಲ್ಲಿ ಪರ್ಚ್ಬಿಡ್ತಿದ್ದೆ. ಓ ಹೌದಾ, ಸರಿ, ಅತ್ತೆ ಮೇಲೆ ಕೋಪ ಬಂದರೆ, ಅತ್ತೆ ಮೇಲೆ ಕೋಪ ಬಂದರೆ ಚೆನ್ನಾಗಿ ಬೈದಾಕ್ಬಿಡ್ತೀನಿ, ಆಮೇಲೆ ಬರೆ ಹಾಕ್ಬಿಡ್ತೀನಿ ಸೌಟ್ ಕಾಯಿಸ್ಕೊಂಡು ಹಿಂದ್ಗಡೆ ಇಂಟು ಮಾರ್ಕ್ತಾರ, ನಾನು ಕೆಲಸನೇ ಮಾತಾಡೋದಲ್ವಾ, ನಾನು ಮಾತಲ್ಲೇ ಎಲ್ಲನೂ ಮುಗಿಸ್ಬಿಡ್ತಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹೌದಾ, ಸರಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಶಾಂತಿ ಇದನ್ನೆಲ್ಲ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಂಡ್ಬಿಡ್ತಾಳೆ. ಅಮ್ಮ ಶ್ರುತಿ ಅಂತ ಬರ್ತಾಳೆ. ಅತ್ತೆ ಅಂತ ಹೇಳಿದಾಗ, ಏನಮ್ಮ ಮಾಡ್ತಿದ್ದೆ, ಊಟ ಮಾಡ್ದಾ? ಇಲ್ಲ ಅತ್ತೆ, ನನಗೆ ಊಟ ಬೇಡ, ನಾನು ರಾತ್ರಿ ಊಟ ಮಾಡ್ತೀನಿ. ಹೌದಾ, ಸರಿ ಆಯಿತು, ಏನೋ ಮಾತಾಡ್ತಿದ್ದೆ? ಏನಿಲ್ಲ, ಕ್ಯಾಶುವಲಾಗಿ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೆ. ನನ್ನ ಬಗ್ಗೆನಾ? ಏನು ಏನಿಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ, ಅತ್ತೆ ನಾನು ಹೊರಡ್ತೀನಿ, ನಾನು ಆಮೇಲೆ ಸಿಗ್ತೀನಿ ಬಾಯ್ ಅಂತ ಹೋಗ್ತಾಳೆ. ಅದಾದಮೇಲೆ ಮೀನಾ ಅಡುಗೆ ಮಾಡಿದ್ಯಾ? ಹ್ಞೂ ಅತ್ತೆ ಮಾಡಿದ್ದೀನಿ, ನಿಮಗೋಸ್ಕರ ಮೆಣಸಿನ ಸಾರು ಮಾಡಿದ್ದೀನಿ. ಅಯ್ಯೋ ಮನೆ ಹಾಳಿ, ಅವಳಿಗೆ ನಿಂಗೆ ಕೋಪ ಬಂದರೆ ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಕೇಳಿಬಿಟ್ಟು ನನ್ನ ಮೇಲೆ ಎತ್ಕೊಡ್ತಾ ಇದೆಯಾ? ಅಯ್ಯೋ ಅತ್ತೆ ಹಾಗೆಲ್ಲ ಏನು ಕೇಳಿಲ್ಲ, ತಮಾಷೆ ಕೇಳಿದೆ. ನಿಂಗೆ ಕೋಪ ಬಂದರೆ ಏನು ಮಾಡ್ತೀಯಾ, ನಿನ್ನ ಗಂಡನ ಮೇಲೆ ಕೋಪ ಬಂದರೆ ಏನು ಮಾಡ್ತೀಯಾ ಅಂತ ಕೇಳಿದೆ, ನನ್ನ ಮೇಲೆ ಯಾಕೆ ಕೇಳಿದೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಏನೋ ತಮಾಷೆ ಕೇಳಿದೆ ಅಷ್ಟೇ, ಈ ಮನೆಯಲ್ಲಿರೋದು ಮೂರು ಮತ್ತೊಂದು ಜನ, ನಾನು ಆ ರೋಹಿಣಿಯವ್ರ ಬಗ್ಗೆ ಮಾತಾಡೋದಿಲ್ಲ, ಅದಕ್ಕೆ ನಿಮ್ಮ ಬಗ್ಗೆ ಮಾತಾಡಿದೆ, ನಿಮ್ಮ ಬಗ್ಗೆನೂ ಮಾತಾಡೋದು ಇಷ್ಟ ಇಲ್ಲ ಅಂತಂದರೆ ಹೇಳಿ, ನಾನು ಮಾತಾಡಲ್ಲ ಅಂತ ಹೇಳಿದಾಗ, ಹೌದೌದು ಮಾತಾಡಲ್ಲ ಮಾತಾಡಲ್ಲ ಅತ್ತೆ, ಮೆಣಸಿನ ಸಾಂಬಾರು ಮಾಡಿದ್ದೀನಿ ಊಟಕ್ಕೆ ಕೊಡ್ಲಾ ಅಂತ ಹೇಳಿದಾಗ, ಎಲ್ಲಿ ಮೆಣಸಿನ ಸಾಂಬಾರಿಗೆ 2 kg ಬೇಳೆ ಸುರಿದಿದೆಯಲ್ಲೇ ಅತ್ತೆ, ಮೆಣಸಿನ ಸಾಂಬಾರಿಗೆ ಬೇಳೆ ಹಾಕಿದ್ರೇ ಒದ್ಗೋದು. ಇವಾಗ ನೋಡಿ, ಈಗ ನಾನು ಹಾಕಿರೋದು 2 kg ಬೇಳೆ ಅಲ್ಲ, ಒಂದು ಹಿಡಿ ಬೇಳೆ ಅಷ್ಟೇ ಅಂತ ಹೇಳ್ತಾಳೆ. ತಂದು ಕುಕ್ಕು ತಿಂತೀನಿ, ನೀನು ಮಾಡಾಕಿರೋದನ್ನೆಲ್ಲ ತಿನ್ನಬೇಕಲ್ವ ನಾನು ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಮೀನಾ ಬೇಜಾರು ಮಾಡಿಕೊಂಡು ತೊಗೊಂಡು ಬಂದು ಕೊಡ್ತಾಳೆ. ಹೊರಗಡೆ ಕುತ್ಕೊಂಡು ಶಾಂತಿ ಪುರಿ ಉಂಡೆ ಮತ್ತು ಸ್ವೀಟ್ಸ್ ಎಲ್ಲ ತಿಂತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿ ಕಸ್ತೂರಿ ಬಂದ್ಬಿಡ್ತಾಳೆ. ಏ ಶಾಂತಿ ಶಾಂತಿ ಅಂತ ಕೂಗ್ತಾಳೆ. ಏ ಇಲ್ಲಿದ್ದೀನಿ ಬಾರೆ ಕಸ್ತೂರಿ ಅಂತ ಹೇಳಿ ಕರೀತಾಳೆ. ಎಲ್ಲಿದೆಯಾ? ಅಯ್ಯೋ ಶಾಂತಿ, ಯಾಕೆ ಶಾಂತಿ ತುಂಬ ಸರ್ಕೋಗ್ಬಿಟ್ಟಿದ್ಯಾ? ಅಯ್ಯೋ ಸೌದೋಗ್ಬಿಟ್ಟಿದ್ದೀನಿ ಕಣೆ, ಈ ಮನೆಯಲ್ಲಿ ಮಜ್ಜಿಗೆ ಹುಳಿ ಮಾಡೋಕ್ಕೆ ಆಂಬಡೆ ಮಾಡೋಕ್ಕೆ ನಾನೇ ಅಲ್ವಾ ಇರೋದು, 3 ಜನ ಸೊಸೆಯರು ಹೆಸ್ರಿಗೆ ಮಾತ್ರ, ಆದರೆ ನಾನೇ ಎಲ್ಲ ಕೆಲಸ ಮಾಡಬೇಕು. ನನ್ನ ಹೊಟ್ಟೆಯಲ್ಲಿ ದೊಡ್ಡ ಕರುಳು ಸಣ್ಣ ಕರುಳು ಎಲ್ಲ ಪಾಪ ಸುತ್ತಿ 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 ಸಾಕಾಗೋಗಿದೆ ಕಣೆ. ಹೀಗೆ ಏನಾದರೂ 2 ದಿನ ಕೆಲಸ ಮಾಡಿಬಿಟ್ರೆ 4 ದಿನ ಜ್ವರ ಬಂದು ಮಲ್ಕೊಂಡ್ಬಿಡ್ತೀನಿ ಅಷ್ಟೇ ಕಣೆ ಅಂತ ಹೇಳಿ ಹೇಳ್ತಾಳೆ. ಆಗ ಅಯ್ಯೋ ಯಾಕೆ ಮೀನಾ ಅಂತ ಹೇಳಿದಾಗ, ಅಯ್ಯೋ ಅವಳಿಗೇನೆ ಪೆಟ್ರೋಲ್ ಬೆಲೆ 103 ರೂಪಾಯಿ ಆಗಿದೆ, ಜ್ಞಾನನೇ ಇಲ್ಲ, ಹೋಗಿ ಸುತ್ತಲಿ ಶೋಕಿ ಶೋಕಿ ಮಾಡ್ತಾಳೆ ಕಣೆ, ಗಂಡ ಬೇರೆ ಬೈಕ್ ತೊಗೊಟ್ಬಿಟ್ಟಿದ್ದಾನೆ ಅದಕ್ಕೆ ಹಂಗೆ ಆಡ್ತಾಳೆ. ರೋಹಿಣಿ ಪಾಪ ಕಣೆ ರೋಹಿಣಿ, ಅವಳು ಪಾರ್ಲರ್ ಅಂತೆ, ಮನೋಜ ಮಾಡಿರೋ ಶೋರೂಮ್ ಅಂತೆ, 2 ಕಡೆನೂ ಕೆಲಸ ಮಾಡಬೇಕು, ಪಾಪ ಹುಡುಗಿ. ಹೌದಾ ಶ್ರುತಿ, ಶ್ರುತಿ ಯಾವ ಕ್ಯಾಟಗರಿ ಅನ್ನೋದೇ ಗೊತ್ತಾಗೋದಿಲ್ಲ ಕಣೆ, ಆ ಮೀನಾ ಕಡೆನಾ ನನ್ನ ಕಡೆನಾ ಒಂದು ಗೊತ್ತಾಗೋದಿಲ್ಲ ಅಂತ ಹೇಳ್ತಾಳೆ. ಓ ಹಾಗಿದ್ರೆ 2 ಗ್ರೂಪ್ ಆಗಿದೆ ಅಂತ ಹೇಳಿದಾಗ, ಗ್ರೂಪ್ ಏನಿದ್ರು ನಂದು ಕಣೆ, ಅವಳು ಅವ್ನ ಹೆಂಡತಿಯಾಗಿದ್ದಾಳೆ ಅಷ್ಟೇ ಅಂತ ಹೇಳ್ತಾಳೆ. ಹೌದು ಸರಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಯಾರೋ ಒಬ್ರು ಬಂದ್ಬಿಡ್ತಾರೆ. ಆಗ ಹೂವಮ್ಮ ಅಂತ ಹೇಳಿ ಕರೀತಾರೆ. ಆಗ ಯಾರಿದ್ದೀರಾ ಅಂತ ಹೇಳಿದಾಗ ಯಾರು ಅಂತ ಹೇಳ್ತಾರೆ. ಹೂ ಬೇಕಾಗಿತ್ತು. ಹೂವಾ, ಹೂ ಮಾರೋರಿಲ್ಲ ಅಂತ ಹೇಳ್ತಾರೆ. ಎಲ್ಲಿಗೆ ಹೋಗಿದ್ದಾರೆ? ಹಾಂ ವಿಧಾನಸೌಧದಲ್ಲಿ 3ನೇ ಮಹಡಿನಲ್ಲಿದ್ದಾರೆ. ಓ ಹೌದಾ, ಫೋನ್ ನಂಬರ್ ಕೊಡಿ. ಫೋನ್ ನಂಬರಾ 420 420 420 420. ಇದ್ಯಾವ ದೇಶದ ನಂಬರು? ಇದ್ಯಾವ ದೇಶದ ನಂಬರು ಅಂದರೆ ನಾನು ನಂಬರ್ ಕೊಡಲ್ಲ ಅಂತ ಅರ್ಥ. ಯಾಕ್ರಿ ಇದು ರೆಗ್ಯುಲರಾಗಿ ಬರೋ ಕಸ್ಟಮರ್ನು ಈ ರೀತಿ ಕಳ್ಕೊತೀರಾ? ಅಯ್ಯ ನಿನ್ನ ಅಲ್ಲ, ಪಾಪ ಹುಡುಗಿ ಹೂ ಮಾರಿ ಹೂ ಮಾರಿ ನಿಮಗೆ ಮನೆ ಕಟ್ಟಿಸ್ಕೊಟ್ಟಿದೆ, ನೀವು ನೋಡಿದ್ರೆ ಹಿಂಗೆ ಕೂತ್ಕೊಂಡು ದಿಮಾಗ್ ತಿರ್ಸ್ತೀರಾ, ಮನೆ ಕಟ್ಟಿಸ್ಕೊತಿದ್ಯಾ? ಏಯ್ ಏಯ್ ಯಾರೇ ನೀನು? ಇದನ್ನು ನಮ್ಮಪ್ಪ ಅರ್ಶಿನ ಕುಂಕುಮಕ್ಕೆ ಅಂತ ನಂಗೆ ಕೊಟ್ಟಿರೋದು, ಯಾರೇ ಕಟ್ಸ್ಕೊಟ್ಟಿರೋದು ಅಂತ ಹೇಳಿದಾಗ, ಯಾಕ್ರಿ ಹಿಂಗೆಲ್ಲ ಮಾತಾಡ್ತೀರಾ, ಬಾಯಿ ಮುಚ್ಕೊಂಡು ಹೋದರೆ ಸರಿ, ಇಲ್ಲ ಅಂದರೆ ನೋಡು ಅಂತ ಹೇಳಿದಾಗ, ಅಯ್ಯೋ ಹೋಗ್ತೀನಿ ಬಿಡಿ, ಯಾಕೆ ಹಿಂಗೆ ಆಡ್ತೀರಾ ಅಂತ ಹೇಳಿ ಹೋಗ್ಬಿಡ್ತಾಳೆ. ನೋಡೋಕಸ್ತೂರಿ ಏನು ಮಾತಾಡ್ತಾಳೆ ಅಂತ ಹೇಳ್ತಾಳೆ. ಅಯ್ಯೋ ಹೋಗ್ಲಿ ಬಿಡೆ, ಭಾರಿ ಜಂಬ ಅಲ್ವಾ? ಹ್ಞೂ ಆ ಮೀನಾ ಕಣೆ, ಆ ಮೀನಾ ಕಲ್ಸಿರೋದು. ಮೊದಲಾಗಿದ್ರೆ ಇಲ್ಲೇ ಕೆಲಸ ಮಾಡಿಕೊಂಡು ಎಲ್ಲ ಅಡುಗೆನೂ ಬೇಸಾಗ್ತಿದ್ಲು, ಈಗ ನೋಡಿದ್ರೆ ಊರು ಸುತ್ತಕ್ಕೆ ಹೋಗಿದ್ದಾಳೆ. ಅದಕ್ಕೆ ಅವಳಿಗೆ ಅಂಗಡಿನ ಕಾರ್ಪೊರೇಷನ್ನರಿಗೆ ಫೋನ್ ಮಾಡಿ ಹೇಳಿ ತಗ್ಸಿದ್ದು ನಾನು ಕಣೆ. ಅಯ್ಯೋ ಈ ಕೆಲಸ ಮಾಡಿದ್ದು ನೀನಾ ಶಾಂತಿ, ನನಗ್ಯಾಕೆ ಹೇಳಿಲ್ಲ? ಅಯ್ಯೋ ಅಯ್ಯೋ ಮೆತ್ತಗೆ ಮೆತ್ತ ಕಣೆ, ಯಾರು ಕಿವಿಗಾದ್ರೆ ಬಿತ್ತು ಅಂತಂದರೆ ಆಮೇಲೆ ನನ್ನ ಕತೆ ಮುಗ್ದೋಯ್ತು ಅಷ್ಟೇ. ಇರು ಹಾಲು ಕಾಯಿಸ್ಕೊಂಡು ಬರ್ತೀನಿ, ನೀನು ಇಲ್ಲಿ ಕೂತ್ಕೊಂಡು ಪುರಿ ಉಂಡೆ ತಿಂತಾಯಿರು, ಆ ಮೀನು ಬಾಯಿಗೆ ಬರೆ ಹಾಕ್ಬೇಕಲ್ವ, ಸೌಟನ್ನು ಕಾಯೋದಕ್ಕೆ ಇಟ್ಟು ಬರ್ತೀನಿ. ಏ ಶಾಂತಿ ಹಾಗಲ್ಲ, ಅಯ್ಯೋ ನೀನು ಅಲ್ಲೇ ಕೂತ್ಕೊಂಡು ತಿಂತಾಯಿರೆ ಅಂತ ಹೇಳಿ ಹೋಗ್ತಾಳೆ. ಮೀನಾ ಕೂಡ ಅದೇ ಟೈಮಿಗೆ ಮನೆಗೆ ಬರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.